ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲ್. ಇವತ್ತು ಈ ಒಂದು ವಿಡಿಯೋದಲ್ಲಿ ಅತ್ಯುತ್ತಮವಾದಂಥ 5 ಸೀಡ್ಸನ್ನು ಬಳಸಿ ಒಂದು ಚಿಕ್ಕಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಏನಪ್ಪ ಈ ಒಂದು ಚಿಕ್ಕಿಯನ್ನು ತಿನ್ನೋದ್ರಿಂದ ಉಪಯೋಗ ಅಂತಂದರೆ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಹಾರ್ಮೋನ್ ಇನ್ಬ್ಯಾಲೆನ್ಸಿಂದ ಆಗುವಂಥ ಸಮಸ್ಯೆಗಳನ್ನು ಈ ಒಂದು ಚಿಕ್ಕಿಯನ್ನು ತಿಂತಾ ಬಂದರೆ ಅದನ್ನು ಕಂಟ್ರೋಲ್ ಮಾಡ್ಕೋಬೋದು. ಪ್ರತಿ ದಿವಸ ನಮ್ಮ ಊಟದಲ್ಲಿ ಈ ರೀತಿ ಸೀಡ್ಸ್ಗಳನ್ನು ಬಳಸಿ ಅಂತ ಡಾಕ್ಟರ್ಗಳು ಹೇಳ್ತಾರೆ. ಆದರೆ ಬರೀ ಸೀಡ್ಸ್ಗಳನ್ನು ತಿನ್ನೋಕ್ಕಾಗೋದಿಲ್ಲ. ಹಂಗಾಗಿ ಈ ರೀತಿ ಸೀಡ್ಸ್ಗಳನ್ನು ಒಂದು 5-6 ಸೀಡ್ಸ್ಗಳನ್ನು ಬಳಸಿ ಚಿಕ್ಕಿ ಮಾಡಿ ಇಟ್ಕೊಂಡು ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆಗೋದು ತಪ್ಪುತ್ತೆ. ನಾವು ಆರೋಗ್ಯವಾಗಿರಲಿಕ್ಕೆ ನಮಗೆ ಸಹಕಾರಿಯಾಗಿದೆ ಈ ಒಂದು ಚಿಕ್ಕಿ.
ನೋಡಿ, 5 ರೀತಿ ಸೀಡ್ಸನ್ನು ತಗೊಂಡಿದ್ದೀನಿ. ಒಂದು ಫ್ಲಾಕ್ಸ್ ಸೀಡ್ಸ್, ಅಗಸೆ ಬೀಜ, ಹಾಗೆ ಇದು ಬಂದು ಕಲ್ಲಂಗಡಿ ಬೀಜ, ಇದು ಎಳ್ಳು, ಬಿಳಿ ಎಳ್ಳು, ಬೇಕಾದರೆ ಕಪ್ಪೆಳ್ಳು ಕೂಡ ತಗೋಬೋದು ನೀವು. ಇದು ಸೂರ್ಯಕಾಂತಿ ಬೀಜ, ಇದು ಬಂದು ಚಿಯಾ ಸೀಡ್ಸು, ಇದು ಬಂದು ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸ್. ನೋಡಿ, 5 ತೊಗೊಂಡಿದ್ದೀನಿ. ನಿಮ್ಗೆ ಇನ್ನೂ ಬೇಕಾದರೆ ಬೇರೆ ಯಾವುದಾದ್ರು ಸಿಕ್ಕಿದ್ರೆ ಕೂಡ ತೊಗೊಂಡು ನೀವು ಆ್ಯಡ್ ಮಾಡಿ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಬೇಗನೆ ಮಾಡ್ಬೋದು ಇದನ್ನು. ತುಂಬಾ ಈಸಿ ರೆಸಿಪಿ. ಹಾಗೆ ಹೆಣ್ಣು ಮಕ್ಳಿಗಂತೂ ತುಂಬಾ ಒಳ್ಳೆಯದು ಈ ಒಂದು ರೆಸಿಪಿ. ಪ್ರತಿ ದಿವಸ ಒಂದೊಂದು ಚಿಕ್ಕಿನ ತಿಂತ ಬನ್ನಿ, ನಿಮ್ಮ ಹೆಲ್ತು ಹೇಗೆ ಸೂಪರಾಗಿರುತ್ತೆ ನೋಡಿ. ಬನ್ನಿ, ಈಗ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಈಗ ಒಂದೊಂದೇ ಸೀಡ್ಸ್ಗಳನ್ನು ಹಾಕಿ ಒಂದೊಂದು ನಿಮಿಷ ಫ್ರೈ ಮಾಡಿ ಎತ್ತಿಟ್ಕೊಳ್ಳೋಣ. ಎಣ್ಣೆ ಎಲ್ಲ ಏನೂ ಹಾಕ್ಬಾರ್ದು, ಡ್ರೈ ರೋಸ್ಟೇ ಮಾಡಬೇಕು. ಕಡಿಮೆ ಉರಿ ಇಟ್ಕೊಂಡು ಫ್ರೈ ಮಾಡಿ. ಈಗ ಚಿಯಾ ಸೀಡ್ಸನ್ನು ಹಾಕಿ ಸಣ್ಣ ಉರಿನಲ್ಲಿ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಈ ಕ್ವಾಂಟಿಟಿಯಲ್ಲಿ ಒಂದೊಂದು ಕಪ್ಪು 5 ಸೀಡ್ಸ್ ತೊಗೊಂಡ್ರೆ ನಮಗೆ ಒಂದು 15ರಿಂದ 20 ದಿವಸ ಒಂದೊಂದು ಚಿಕ್ಕಿಯನ್ನು ತಿಂತಾ ಬಂದರೆ 15 ದಿವಸ ಬರುತ್ತೆ. ಈಗ ಫ್ಲಾಕ್ಸ್ ಸೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಒಂದು ಚೂರಾದರೂ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಒಂದು ಕಮೆಂಟ್ ಬರೆಯೋದನ್ನು ಮರಿಬೇಡಿ. ಈಗ ಪಂಪ್ಕಿನ್ ಸೀಡ್ಸನ್ನು ಹಾಕ್ಕೊಂಡಿದ್ದೀನಿ. ಇದು ಕೂಡ ಒಂದು ನಿಮಿಷ ಸಣ್ಣ ಉರಿನಲ್ಲಿ ನಾವು
ಫ್ರೈ ಮಾಡಿಕೊಂಡು ತೆಗೆದಿಟ್ಕೋಬೇಕಾಗುತ್ತೆ. ಈಗ ಕಲ್ಲಂಗಡಿ ಬೀಜನೂ ಕೂಡ ಹಾಕ್ಕೊಂಡು ಒಂದು ನಿಮಿಷ ಸಣ್ಣ ಉರಿನಲ್ಲೇ ಫ್ರೈ ಮಾಡ್ಕೊತೀನಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ತೀನಿ. ಹಾಗೆ ವಿಡಿಯೋ ಒಂಚೂರಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ನಮ್ಮ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೋಡಿ, ಈಗ ಬಿಳಿ ಎಳ್ಳನ್ನು ಕೂಡ ಹಾಕಿ ಇದೇ ರೀತಿ ಸಣ್ಣ ಊರಿನಲ್ಲೇ ನಾನು ಫ್ರೈ ಮಾಡಿ ತೆಗೆದಿಟ್ಕೊತಾ ಇದ್ದೀನಿ. ಸೀಡ್ಸ್ಗಳನ್ನೆಲ್ಲ ಒಂದೊಂದು ನಿಮಿಷ ಫ್ರೈ ಮಾಡಿ ತೆಗೆದಿಟ್ಕೊಂಡಾದ್ಮೇಲೆ ಇದೇ ಬಾಣಲಿಗೆ ನಾನು 3 ಕಪ್ಪು ಬೆಲ್ಲ ತಗೊಂಡು ಫಸ್ಟಿಗೆ ಕರಗಿಸ್ಕೊತಾ ಇದ್ದೀನಿ. ಕರಗಿಸ್ಕೊಳ್ಳೋದು ಯಾಕಪ್ಪ ಅಂತಂದರೆ ಕೆಲವೊಂದು ಬೆಲ್ಲ ಕ್ಲೀನಾಗಿರುತ್ತೆ. ಕ್ಲೀನಾಗಿರೋ ಬೆಲ್ಲ ಸಿಕ್ಕಿದಾಗ ನಮಗೆ ಕರಗಿಸ್ಕೊಂಡು ಶೋಧಿಸ್ಕೊಳ್ಳೋ ಕೆಲಸ ಇರೋದಿಲ್ಲ. ಒಂದು ಪಕ್ಷ ಬೆಲ್ಲದಲ್ಲಿ ಸ್ವಲ್ಪ ಕಸ ಇತ್ತು ಅಂತ ಏನಾದ್ರು ಅನ್ನಿಸ್ತು ಅಂತಂದರೆ ಫಸ್ಟ್ ಬೆಲ್ಲವನ್ನು ಕರಗಿಸಿ ಅದಾದಮೇಲೆ ಶೋಧಿಸ್ಕೊಬೇಕಾಗುತ್ತೆ. ನೋಡಿ, ಇಲ್ಲಿ 3 ಕಪ್ ಬೆಲ್ಲಕ್ಕೆ 1 ಕಪ್ಪು ನೀರನ್ನು ಹಾಕಿ ಈಗ ಫಸ್ಟ್ ಬೆಲ್ಲವನ್ನು ಕರಗಿಸ್ಕೊತಾ ಇದ್ದೀನಿ. ಸಣ್ಣ ಉರಿಯಲ್ಲೇ ಇಟ್ಟು ಬೆಲ್ಲವನ್ನು ಕರಗಿಸಿ, ಇಲ್ಲ ಅಂತಂದರೆ ತಳ ಅಂಟುಬಿಡುತ್ತೆ. ಈ ರೀತಿ ಒಂದು 2ರಿಂದ 3 ನಿಮಿಷ ಕೈ ಆಡಿಸಿದ್ರೆ ನೋಡಿ ನಮಗೆ ಬೆಲ್ಲ ಕರಗೋಗಿದೆ. ಈಗ ಒಂದು ಪಾತ್ರೆಗೆ ಶೋಧಿಸ್ಕೊತೀನಿ. ಈ ರೀತಿ ಮಾಡೋದ್ರಿಂದ ಕಲ್ಲು ಕಸ ಏನಾದ್ರು ಇತ್ತು ಅಂತಂದರೆ ನಮಗೆ ತೆಗಿಬೋದು, ಇಲ್ಲಾಂದರೆ ಹಂಗೆ ಮಾಡಿದ್ರೆ ಏನಾಗುತ್ತೆ, ತಿನ್ನುವಾಗ ಚೆನ್ನಾಗಿರೋದಿಲ್ಲ. ಹಾಗಾಗಿ ಈಗ ಶೋಧಿಸ್ಕೊಂಡಿರುವಂಥ ಬೆಲ್ಲದ ನೀರನ್ನು ನಾನು ಮತ್ತೆ ಅದೇ ಬಾಣಲಿಗೆ ಹಾಕಿ ಒಂದೆಳೆ ಪಾಕವನ್ನು ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಚಿಕ್ಕಿ ಮಾಡೋದಕ್ಕೆ ಒಂದೆಳೆ ಪಾಕ ಆಗಬೇಕು. ಹಾಗಾಗಿ ನೋಡಿ ಅದು ಹಾಕಿ ಒಂದು 2ರಿಂದ 3 ನಿಮಿಷ ಸಣ್ಣ ಊರಿನಲ್ಲೇ ಮೀಡಿಯಮ್ ಫ್ಲೇಮಲ್ಲಿ ನಾವು ಒಂದೆಳೆ ಪಾಕ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾವು ಕಡಲೆ ಬೀಜ ಬರ್ಫಿ ಆಗಿರ್ಬೋದು, ಎಳ್ಳುಂಡೆ ಆಗಿರ್ಬೋದು, ಈ ರೀತಿ ಎಲ್ಲ ಮಾಡ್ತೀವಲ್ವ, ಅದೇ ರೀತಿಯಲ್ಲೇ ಈ ಒಂದು ಸೀಡ್ಸ್ಗಳನ್ನು ಬಳಸಿ ಮಾಡುವಂಥ ಚಿಕ್ಕಿ ಇದು ತುಂಬಾ ಚೆನ್ನಾಗಿರುತ್ತೆ. ನಮಗೆ ಮೇಯ್ನಾಗಿ ಹೆಲ್ತ್ ಬೆನಿಫಿಟ್ಸು ತುಂಬ ಇರೋದ್ರಿಂದ ಬಿಳಿ ಎಳ್ಳಾಗಿರ್ಬೋದು, ಸೂರ್ಯಕಾಂತಿ ಬೀಜ ಆಗಿರ್ಬೋದು, ಅಗಸೆ ಬೀಜ ಆಗಿರ್ಬೋದು, ಇದೆಲ್ಲ ಸ್ಕಿನ್ನಿಗಾಗಲಿ ಮತ್ತು ಹೇರ್ಗಾಗಲಿ ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ನಮ್ಮ ಹಾರ್ಮೋನ್ ಇನ್ಬ್ಯಾಲೆನ್ಸನ್ನು ಸಮತೋಲನವಾಗಿ ಇಟ್ಕೊಳ್ಳೋದಕ್ಕೆ ತುಂಬಾ ಸಹಕಾರಿಯಾಗಿರುತ್ತೆ ಈ ಒಂದು ಸೀಡ್ಸ್ಗಳು. ಪಂಪ್ಕಿನ್ ಸೀಡ್ಸು ಸಹ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು. ಈ ರೀತಿ ಸೀಡ್ಸ್ಗಳನ್ನು ತಗೊಂಡು ಬಂದು ದಿವಸ ಮಕ್ಕಳಿಗೆ ಕೊಡೋದಕ್ಕೆ ನಾವು ಪ್ರಯತ್ನ ಮಾಡಬೇಕು. ಯಾಕೆ ಅಂತಂದರೆ ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರೋದ್ರಿಂದ ಪ್ರತಿಯೊಬ್ಬರು ಈ ರೀತಿ ಸೀಡ್ಸ್ಗಳನ್ನು ತಂದು ಮನೇಲಿ ದಿವಸ ಒಂದೊಂದು ಸ್ವಲ್ಪ ಆದರೂ ಮಕ್ಕಳಿಗೆ ಕೊಡ್ತಾ ಬನ್ನಿ. ಬರೀ ಸೀಡ್ಸ್ ಮಕ್ಕಳು ತಿನ್ನೋಕೆ ಇಷ್ಟಪಡೋದಿಲ್ಲ ಅಂತಂದಾಗ ಈ ರೀತಿ ಚಿಕ್ಕಿಗಳನ್ನು ಮಾಡಿಕೊಂಡು ಮಕ್ಳಿಗೂ ಕೊಡಿ, ನೀವು ಕೂಡ ತಿನ್ನಿ. ನೋಡಿ, ಈಗ ಒಂದೆಳೆ ಪಾಕ ಆಗಿದೆ. ನಾನು ಹುರಿದಿಟ್ಕೊಂಡಿರುವಂಥ ಸೀಡ್ಸನ್ನೆಲ್ಲ ಹಾಕಿ ಒಂದು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಒಂದು ತಟ್ಟೆಗೆ ಸ್ವಲ್ಪ ತುಪ್ಪವನ್ನು ಸವರಿ ಈ ಒಂದು ಮಿಶ್ರಣವನ್ನು ಹಾಕಿ ನೀಟಾಗಿ ಸೆಟ್ ಮಾಡಿ, ಬಿಸಿ ಇರುವಾಗಲೇ ನಮಗೆ ಯಾವ ಶೇಪ್ ಬೇಕೋ ಆ ಶೇಪು ಕಟ್ ಮಾಡಿ ಮಾರ್ಕ್ ಮಾಡಿ ಇಟ್ಕೊಂಡ್ರೆ ನಮಗೆ ತಣ್ಣಗಾದ ಮೇಲೆ ಸೂಪರಾಗಿರುವಂಥ ಈ ಒಂದು ಸೀಡ್ಸ್ ಚಿಕ್ಕಿ ರೆಡಿ ಆಗಿಬಿಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಮನೆಯಲ್ಲಿ ಈ ಒಂದು ಸೀಡ್ಸನ್ನು ಬಳಸಿ ಚಿಕ್ಕಿಯನ್ನು ಅಂಥೇಳಿ. ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಪ್ಲೇಟಿಗೆ ಹಾಕ್ಕೊಂಡು ನೀಟಾಗಿ ಫಸ್ಟಿಗೆ ಸೆಟ್ ಮಾಡ್ಕೊಬೇಕು ಎಲ್ಲ. ಈ ರೀತಿ ಒಂದು ಸ್ಪೂನಿನ ಸಹಾಯದಿಂದ ನೀಟಾಗಿ ಎಲ್ಲ ಕಡೆ ಸೆಟ್ ಮಾಡಿ ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಬಿಸಿ ಇರುವಾಗಲೇ ಕಟ್ ಮಾಡಿ ಬಿಟ್ಬಿಡಬೇಕು. ತಣ್ಣಗಾದ್ಮೇಲೆ ಕಟ್ ಮಾಡೋಕ್ಕೆ ಹೋದರೆ ಮುರಿದೋಗುತ್ತೆ.
ಹಂಗಾಗಿ ನೋಡಿ ಈ ಥರ ಎಲ್ಲ ನೀಟಾಗಿ ಸೆಟ್ ಮಾಡಿಕೊಂಡು ಈಗ ಮಾರ್ಕ್ ಮಾಡ್ಕೊಳ್ತೀನಿ. ಒಂದು ಚಾಕು ಸಹಾಯದಿಂದ ನಮಗೆ ಯಾವ ಶೇಪ್ ಬೇಕು ಆ ಶೇಪಿಗೆ ನಾನು ಮಾರ್ಕ್ ಮಾಡಿ ಬಿಡ್ತೀನಿ. ತಣ್ಣಗಾದ್ಮೇಲೆ ಈಸಿಯಾಗಿ ಆ ಒಂದು ಪೀಸ್ ನಾವು ಕಟ್ ಮಾಡಿರುವಂಥ ಶೇಪಲ್ಲೇ ನಮಗೆ ತೆಗಿಲಿಕ್ಕೆ ಈಸಿ ಆಗುತ್ತೆ. ಹಾಗಾಗಿ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು ಅಂತೇಳಿ. ಹೆಣ್ಣು ಮಕ್ಕಳಿಗೆ ತುಂಬಾ ಉಪಯೋಗವಾಗಿರುವಂಥ ಈ ಒಂದು ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಕಮೆಂಟ್ಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.